ಮನುಷ್ಯ ಸರಿ ಹೋದರೆ ದೇಶವು ತಾನಾಗಿಯೇ ಸರಿ ಹೋಗುತ್ತೆ. ಬರೀ ಭೂಪಟ ಅಲ್ಲ. ಈ ತರದ ಒಂದು ತಾತ್ವಿಕತೆಯನ್ನು ನಾವು ತಿಳ್ಕೋಬೇಕಾಗಿದೆ. ದೇಶವನ್ನ ಪ್ರೀತಿಸ್ತೀವಿ ಅಂದ್ರೆ ಮನುಷ್ಯನನ್ನ ಪ್ರೀತಿಸತಕ್ಕದ್ದು. ಮನುಷ್ಯನ ಪ್ರೀತಿಸದೇ ಇದ್ರೆ ನೀವು ಎಂಥ ದೇಶವನ್ನ ಪ್ರೀತಿಸ್ತೀರಿ? ದೇಶ ಪ್ರೇಮ ಅಂದ್ರೆ ಬಹಳ ಸರಳವಾಗಿ ಗೊತ್ತಾಗುತ್ತೆ ಮನುಷ್ಯ ಪ್ರೇಮ. ಇನ್ನೊಬ್ಬನ ಪ್ರೀತಿಸು ಅಂತ ಹೇಳುತ್ತೆ ಹೊರತು ಇನ್ನೊಬ್ಬನ ಅನುಮಾನ ಪಡು ಅಂತ ಹೇಳಲ್ಲ. ಇವತ್ತು ಯಾರೋ ನಮ್ಮ ಜನರಲ್ಲಿ ಅನುಮಾನವನ್ನು ತುಂಬಿದ್ದಾರೆ. ಆ ಅನುಮಾನವನ್ನ ಬಗೆಹರಿಸಬೇಕಾಗಿರುವ ಕೆಲಸ, ಯಾರೋ ನನ್ನನ್ನು ಕಳ್ಳ ಅಥವಾ ವಂಚಕ, ನೀಚ, ದುಷ್ಟ ಅಂತಿದ್ರೆ ನಾನು ಕಳ್ಳ ಅಲ್ಲಯ್ಯ, ನಾನು ನೀಚ ಅಲ್ಲಯ್ಯ, ನಾನು ನಿನ್ನಂತೆ ಮನುಷ್ಯ. ಬಹುಶಃ ಮನುಷ್ಯ ಅತ್ಯಂತ ಕ್ರೂರ ಪ್ರಾಣಿ. ನಮಗೆಲ್ಲರಿಗೂ ಗೊತ್ತಿದೆ, ಜಗತ್ತಿನ ಯಾವ ಪ್ರಾಣಿಯೂ ಮನುಷ್ಯನಷ್ಟು ದುಷ್ಟತನವನ್ನು ಪ್ರದರ್ಶನ ಮಾಡಲಿಕ್ಕಿಲ್ಲ. ಈ ಪ್ರಾಣಿಯನ್ನ ಮತ್ತೆ ಮನುಷ್ಯನನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೆ ಪ್ರವಾದಿಗಳು ಹುಟ್ಟುಕೊಂಡಿರೋದು ಈ ದೇಶ, ಈ ಜಗತ್ತಿನಲ್ಲಿ. ಸುಮ್ಮನೆ ಯಾರೂ ಹುಟ್ಟಿರಲ್ಲ. ಆ ಕಾಲದಲ್ಲಿ ಪೈಗಂಬರ್ ಅವರು ಇದ್ದ ಕಾಲದೊಳಗೆ ಸಮಾಜ ಹೇಗಿತ್ತು ಹೇಳಿದ್ರು ಚಿನ್ನಸ್ವಾಮಿ. ಅಷ್ಟೇ ಅಲ್ಲ, ಬುದ್ಧ ಬಂದ ಕಾಲದೊಳಗೆ ಈ ದೇಶದ ಪರಿಸ್ಥಿತಿ ಏನಿತ್ತು ಅನ್ನೋದನ್ನ ಯೋಚನೆ ಮಾಡ್ಬೇಕು ನಾವು. ನಮ್ಮ ಬಸವಣ್ಣ ಅವರು ಬಂದಾಗಲೂ ಕೂಡ ಈ ದೇಶದೊಳಗಡೆ ಎಷ್ಟು ಒಂದು ಅಸಹನೀಯ ವಾತಾವರಣ ಇತ್ತು ಹನ್ನೆರಡನೇ ಶತಮಾನದಲ್ಲಿ, ಯೋಚನೆ ಮಾಡಬೇಕು. ತುಂಬ ಅನ್ಯಾಯಗಳು ನಡೀತಾ ಇದ್ದು, ಎಲ್ಲ ರೀತಿಯ ತೆರಿಗೆಗಳನ್ನು ಹಾಕಿ ಹಾಕಿ ದುಡಿಯುವ ಜನರನ್ನ ಶೋಷಣೆ ಮಾಡ್ತಾ ಇದ್ರು ಅವಾಗ. ಆ ದುಡಿಯುವ ಜನರ ಒಂದು ಪರಿಸ್ಥಿತಿಯನ್ನು ನೋಡಿ ಬಸವಣ್ಣ ಒಂದು ಪರ್ಯಾಯವಾದಂಥ ಧರ್ಮವನ್ನು ಕಟ್ಟೋದಕ್ಕೆ ಹೊರಟಿದ್ದು. ಸುಮ್ಮನೆ ಅಲ್ಲ ಅದು, ಸುಮ್ಮನೆ ಹುಟ್ಟಿರೋ ಧರ್ಮ ಅಲ್ಲ ಲಿಂಗಾಯತ ಧರ್ಮ. ಆ ಕಾಲದ ಮಹಿಳೆಯರು ಅನುಭವಿಸ್ತಾ ಇದ್ದ ಸಂಕಷ್ಟಗಳಿದಾವಲ್ಲ, ಅವ್ರು ನಮ್ಮ ಎಸ್ ಜಿ ಸಿದ್ದರಾಮಯ್ಯ ಬಹಳ ಚೆನ್ನಾಗಿ ಹೇಳ್ತಾರೆ ಅದನ್ನ. ಪಣ್ಯದ ಹೆಣ್ಣುಗಳು ಅಂತ ಕರೆಯೋರು. ಪಣ್ಯದ ಹೆಣ್ಣುಗಳು ಅಂತಂದ್ರೆ ಬೆಲೆ ಬೆಲೆಬೆಣ್ಣುಗಳು, ಅಂದ್ರೆ ಮಾರಾಟಕ್ಕೆ ಅಥವಾ ತಮ್ಮ ಮೈಯನ್ನ ತಾವೇ ಮಾರಿಕೊಳ್ಳುವ ವೇಶ್ಯೆಯರನ್ನ ಪಣ್ಯದ ಹೆಣ್ಣು ಹೆಣ್ಣುಗಳು ಅಂತ. ಪಂಪ ಕೂಡ ಪಣ್ಯದ ಹೆಣ್ಣಿನ ಬಗ್ಗೆ ಹೇಳ್ತಾನೆ. ಅದು ಹತ್ತನೇ ಶತಮಾನದಲ್ಲಿ ಇತ್ತು, ಹನ್ನೆರಡನೇ ಶತಮಾನದಲ್ಲಿ ಇನ್ನೂ ಜಾಸ್ತಿ ಆಗಿತ್ತು. ಅಂದರೆ ಎಷ್ಟೊಂದು ಜನ ಹೆಣ್ಣು ಮಕ್ಕಳನ್ನ ವೇಶ್ಯಾವಾಟಿಕೆಗೆ ಆ ಕಾಲಕ್ಕೆ ತಳ್ಳಿದ್ರು. ಆ ಪಣ್ಯದ ಹೆಣ್ಣುಗಳನ್ನ ಪಣ್ಯ ಸ್ತ್ರೀಯರನ್ನ ಪುಣ್ಯ ಸ್ತ್ರೀಯರನ್ನಾಗಿ ಮಾಡಿದವರು ನಮ್ಮ ಶರಣರು. ಪುಣ್ಯ ಸ್ತ್ರೀ ನೋಡಿ, ಎಲ್ಲ ಶರಣರು ಏನ್ ಮಾಡ್ತಾರೆ, ಅನೇಕ ಜನ ಶರಣರು ಆ ಕಾಲದವರು ವೇಶ್ಯೆಯರಾಗಿ ಅಂಚಿಗೆ ತಳ್ಳಲ್ಪಟ್ಟಂತ ಹೆಣ್ಣು ಮಕ್ಕಳನ್ನ ವಿವಾಹ ಮಾಡಿಕೊಂಡು ಪತ್ನಿಯರನ್ನಾಗಿ ಸ್ವೀಕರಿಸಿ, ನೀವು ಪುಣ್ಯ ಸ್ತ್ರೀಯರಲ್ಲ, ನಮ್ಮ ಪುಣ್ಯ ಸ್ತ್ರೀಯರು ಅಂತ ಹೇಳಿದ್ರಲ್ಲ, ಇದು ಎಂಥ ಬದಲಾವಣೆ ಯಾಕೆ ಆಗ್ತಾ ಇದೆ? ಇವೆಲ್ಲ ಆಗಾಗ ಆಗ್ತಲೇ ಇರುತ್ತೆ, ಆಗಾಗ ನಡೀತಲೇ ಇರುತ್ತೆ. ಯಾರಾದರೂ ಒಬ್ಬ ಯುಗ ಪುರುಷ ಬಂದು ನಮ್ಮಂಥ ದುಷ್ಟರನ್ನ ಬದಲಾಯಿಸೋ ಕೆಲಸವನ್ನು ಮಾಡ್ತಾ ಇರ್ತಾನಲ್ಲ, ಅದರ ಅಗತ್ಯ ಏನು ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ನೋಡಿ, ಧರ್ಮ ಅನ್ನೋದಿದೆಯಲ್ಲ, ನಾವು ಮಾತಿನಲ್ಲಿ ಹೇಳ್ತಾ ಹೋದರೆ ಜಗಳ ಶುರುವಾಗುತ್ತೆ. ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಕನಿಷ್ಠ, ನನ್ನ ದೇವರು ದೊಡ್ಡವನು, ನಿನ್ನ ದೇವರು ಏನೇನು ಅಲ್ಲ, ನನ್ನ ಜಾತಿನೇ ಶ್ರೇಷ್ಠ, ನೀನಲ್ಲ. ಈ ರೀತಿ ಮತ್ತೆ ಮತ್ತೆ ಬದಲಾವಣೆಗಳು, ಸುತ್ತ ನಡೀತಿರುವ ಆತಂಕಗಳಿದಾವಲ್ಲ, ಅದಕ್ಕೆ ಪ್ರತ್ಯುತ್ತರವನ್ನು ಕೊಡುವಂಥದ್ದನ್ನ ಒಂದು ಬುದ್ಧಿಜೀವಿ ವರ್ಗ ಅಥವಾ ಮನುಷ್ಯನೊಳಗೆ ಅಲ್ಪ ಸ್ವಲ್ಪನಾದರೂ ಬುದ್ಧಿ ಇದೆ ಅಂತ ಭಾವಿಸಿರೋರು ಇದಾರಲ್ಲ, ಅವರು ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಬಹಳ ಕಷ್ಟ. ನಾವು ಧರ್ಮವನ್ನ ಮಾತಿನಲ್ಲಿ ಹೇಳ್ತಾ ಹೋದ್ರೆ ತುಂಬ ಸಂಘರ್ಷಗಳು ಏರ್ಪಾಟಾಗ್ತವೆ. ಧರ್ಮ ಅಂದ್ರೆ ಅದು ನಡವಳಿಕೆಯಲ್ಲಿರಬೇಕಾಗಿರೋದು. ನಮ್ಮ ನಡವಳಿಕೆಯಲ್ಲಿ ಧರ್ಮವನ್ನು ತೋರಿಸ್ಬೇಕೇ ಹೊರತು ನಾಲಿಗೆಯಲ್ಲಲ್ಲ, ಮಾತಿನಲ್ಲಲ್ಲ. ನಾಲಿಗೆ ಕುಲಮಂಪೇಳುವುದು ಅಂತಾನೆ ಪಂಪ. ನಿನ್ನ ನಾಲಿಗೆ ಇದೆಯಲ್ಲ, ಅದೇ ನಿಂದೇನು ಅಂತ ಯೋ ನಿನ್ನ ಯೋಗ್ಯತೆ ಏನು ಅನ್ನೋದನ್ನ ಹೇಳ್ತಾ ಇದೆ. ಅದಲ್ಲ, ನಿನ್ನ ನಡವಳಿಕೆಯ ಮೂಲಕ ತೋರಿಸ್ಕೋಬೇಕು ಅಂಥೇಳಿ. ನೋಡಿ, ಅದಕ್ಕೆ ನಾಲಿಗೆಯನ್ನ ಪರಿಶುದ್ಧವಾಗಿ ಇಟ್ಕೋಬೇಕು ಅನ್ನುವಂಥದ್ದೇ ಬಸವಣ್ಣ ಅವ್ರು ಹೇಳೋದು. ಸ್ವರ್ಗ ನರಕ ಅಂದ್ರೆ ಏನು? ಸ್ವರ್ಗ ನರಕಗಳೆಂಬುದು ಬೇರಿಲ್ಲ ಕಾಣಿಬೋ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ನನ್ನ ಜೊತೆಯಲ್ಲಿ ಬಂದ ಇನ್ನೊಬ್ಬ ವ್ಯಕ್ತಿಯನ್ನ, ಏನ್ ಸ್ವಾಮಿ ಚೆನ್ನಾಗಿದ್ದೀರಾ, ಏನಯ್ಯ ಹೇಗಿದ್ದೀರಿ ಅಂತ ಗೌರವಯುತವಾಗಿ ಮಾತಾಡಿದ್ರೆ ಅಲ್ಲೊಂದು ಸ್ನೇಹ, ನಂಬಿಕೆ ಇವೆಲ್ಲವೂ ಏರ್ಪಾಟಾಗ್ತಾವಲ್ಲ. ಈ ಏರ್ಪಾಟಿನೊಳಗೆ ಆ ಕ್ಷಣದಲ್ಲಿ ನಾವು ಸಂತೋಷ ಪಡ್ತೀವಲ್ಲ, ಅದು ಸ್ವರ್ಗ. ಸ್ವರ್ಗ ನರಕ ಅನ್ನೋದಿಲ್ಲ, ಬೇರೆ ಇರೋದಲ್ಲ. ಎಲವೋ ಎಂದರೆ ನರಕ. ನೀವೇನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಅವನು ಕಪಾಳಕ್ಕೆ ಹೊಡಿತಾನೆ, ಅದು ನರಕ ಅಲ್ವಾ? ಏಟು ತಿನ್ನೋದು, ಏಟು ತಿನ್ನುವುದೇ ನರಕ. ಸೊ ಇಂಥ ಒಂದು ತಾತ್ವಿಕತೆಯನ್ನ ಸರಳವಾಗಿ ಹೇಳೋದಿದೆಯಲ್ಲ, ಇದು ಆ ಎತ್ತರದಲ್ಲಿರುವ ವ್ಯಕ್ತಿಗಳಿಗೆ, ವ್ಯಕ್ತಿತ್ವಗಳಿಗೆ ಮಾತ್ರ ಸಾಧ್ಯ ಆಗುತ್ತೆ. ನೋಡಿ, ಈಗಲೂ ನಾವು ದೇಶ ಪ್ರೇಮದ ಹೆಸರಿನಲ್ಲಿ ಜಗಳ ಕಾಯ್ತಾ ಇದ್ದೀವಿ. ಯಾರು ದೇಶಕ್ಕೆ ಸಾವಿರಾರು ವರ್ಷಗಳಿಂದ ಪದೇ ಪದೇ ಆತಂಕಗಳನ್ನು ತಂದೊಡ್ಡಿದ್ರೋ ಅವರೀಗ ದೇಶಪ್ರೇಮಿಗಳ ಹುಸಿವೇಷಗಳನ್ನು ತೊಟ್ಟಿದ್ದಾರೆ. ಹುಸಿ ವೇಷಧಾರಿಗಳವರು, ದೇಶಪ್ರೇಮಿಗಳಲ್ಲ. ದೇಶ ಅಂತಂದ್ರೇನು? ಎಷ್ಟು ಎರಡು ಸಾವಿರ ವರ್ಷದ ಗಮನಿಸಿ, ಈ ದೇಶಕ್ಕೆ ಅಲೆಕ್ಸಾಂಡರ್ ತರದ ಗ್ರೀಕರು ಬಂದು ದಾಳಿ ಮಾಡೋದಕ್ಕೆ ಯಾರ ಕಾರಣ? ಈ ದೇಶದಲ್ಲಿ ಹೊಲ ಉಳುತ್ತಿದ್ದ ಒಕ್ಕಲಿಗ ಕಾರಣ, ಕುರಿ ಕಾಯ್ತಾ ಇದ್ದ ಕುರುಬ ಕಾರಣನ, ಚಪ್ಪಲಿ ಹೊಲಿತಾ ಇದ್ದವನ್ ಕಾರಣನ, ಚೌರ ಮಾಡ್ತಾ ಇದ್ದವನ್ ಕಾರಣ, ಬಟ್ಟೆ ಒಗಿತಾ ಇದ್ದವನ್ ಕಾರಣನ. ಈ ಶ್ರಮಜೀವಿಗಳು ಅದ್ರ ಕಡೆ ತಲೆನೇ ಕೆಡಿಸ್ಕೊಳಕ್ ಆಗ್ತಿರ್ಲಿಲ್ಲ. ಅವ್ರ ಕಷ್ಟವೇ ಅವ್ರಿಗಾಗೋಗ್ಬಿಟ್ಟಿತ್ತು. ಈ ಹೊರಗಿನಿಂದ ದಾಳಿಕೋರರು ಬಂದ್ರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಬಂದವ್ರು ಯಾರು? ನಿಮ್ಗೆ ಹತ್ತನೇ ಶತಮಾನದಲ್ಲಿ ಗಜನಿ ಮೊಹಮ್ಮದ್ದು, ಗೋರಿ ಮೊಹಮ್ಮದ್ದು ಯಾತಕ್ಕೆ ಬಂದ್ರು ಈ ದೇಶಕ್ಕೆ? ಅಫ್ಘಾನಿಸ್ತಾನದಿಂದ ಧರ್ಮ ಸಂಸ್ಥಾನ ಮಾಡಕ್ ಬ ಸಂಸ್ಥಾಪನೆ ಮಾಡಕ್ ಬಂದ್ರ ಅಥವಾ ರಾಜ್ಯ ವಿಸ್ತಾರ ಮಾಡಬೇಕು ಅಂತ ಬಂದ್ರ? ಅವರು ಧರ್ಮ ಸಂಸ್ಥಾಪನೆ ಮಾಡೋದಾಗಿದ್ರೆ ಅವ್ರು ಇಲ್ಲೇ ಇರಬೇಕಾಗಿತ್ತು. ಹದಿನೇಳು ಸರಿ ದಂಡಯಾತ್ರೆ ಹೊಡೆದ್ರಲ್ಲಪ್ಪ.
ಅಥವಾ ರಾಜ್ಯ ಕಟ್ಟಬೇಕು ಅನ್ನೋದ್ರೆ ಅವ್ರು ಇಲ್ಲೇ ಸುಲ್ತಾನರಾಗಿರ್ಬೋದಾಗಿತ್ತು. ಅವರು ಅವ್ರು ತಮ್ಮ ತಮ್ಮ ಜೊತೆಯಲ್ಲಿ ಕರ್ಕೊಂಬಂದಿದ್ದ ಗುಲಾಮನ್ ಬಿಟ್ಟು ಹೋಗ್ತಾರೆ. ಇಲ್ಲೇ ಈ ದೇಶ ಆಳೋರು ಯಾರು ಇಲ್ಲ ಕಣಯ್ಯ, ನಾಳೆಯಿಂದ ನೀನೇ ಈ ದೇಶದ ರಾಜ. ಯಾರವನು? ಕುತುಬುದ್ದೀನ್ ಐಬಕ್. ಕುತುಬುದ್ದೀನ್ ಐಬಕ್ ಅವನು ಮುಸಲ್ಮಾನರ ಮೊದಲ ಸಂತತಿ, ಸ್ಲೇವ್ಸ್ ಡೈನೆಸ್ಟಿ, ಗುಲಾಮಿ ಸಂತತಿ ಅಂತ ಶುರುವಾಗುತ್ತೆ ಅದು. ನೋಡಿ, ಇವೆಲ್ಲ ಅಂಥವ್ರನ್ನೆಲ್ಲ ಒಳಗ್ ಬಿಟ್ಕೊಂಡು ಅವ್ರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಎಂಟುನೂರು ವರ್ಷಗಳ ಕಾಲ ಈ ದೇಶದಲ್ಲಿ ಮುಸಲ್ಮಾನರು ಆಡಳಿತ ನಡೆಸೋದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಈ ದೇಶದ ದಲಿತರನ್ನ, ಶೂದ್ರರನ್ನ, ಮಹಿಳೆಯರನ್ನ ತೊತ್ತುಗಳನ್ನಾಗಿ ಕೆಡವಿ ಅನಕ್ಷರಸ್ಥರನ್ನಾಗಿ ಮಾಡಿ ತಮ್ಮ ಗುಲಾಮರನ್ನಾಗಿ ಮಾಡಿಕೊಂಡಿದ್ರಲ್ಲ, ಇದಕ್ಕೆ ಈ ಇದು ಯಾವ ಧರ್ಮದಲ್ಲಿ ಹೇಳಿದೆ? ಇದು ನಾವು ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ದೇಶ ಅಂದ್ರೆ ಭೂಪಟ ಅಲ್ಲ, ದೇಶ ಅಂದ್ರೆ ಮನುಷ್ಯ. ದೇಶವನ್ನ ಪ್ರೀತಿಸ್ತೀವಿ ಅಂದ್ರೆ ಮನುಷ್ಯನನ್ನ ಪ್ರೀತಿಸತಕ್ಕದ್ದು. ಮನುಷ್ಯನ ಪ್ರೀತಿಸದೇ ಇದ್ರೆ ನೀವು ಎಂಥ ದೇಶವನ್ನ ಪ್ರೀತಿಸ್ತೀರಿ? ದೇಶ ಪ್ರೇಮ ಅಂದ್ರೆ ಬಹಳ ಸರಳವಾಗಿ ಗೊತ್ತಾಗುತ್ತೆ ಮನುಷ್ಯ ಪ್ರೇಮ. ಮನುಷ್ಯ ಸರಿ ಹೋದ್ರೆ ದೇಶವು ತಾನಾಗಿಯೇ ಸರಿ ಹೋಗುತ್ತೆ, ಬರೀ ಭೂಪಟ ಅಲ್ಲ. ಈ ತರದ ಒಂದು ತಾತ್ವಿಕತೆಯನ್ನು ನಾವು ತಿಳ್ಕೋಬೇಕಾಗಿದೆ. ಚಿನ್ನಸ್ವಾಮಿ ಒಂದು ಮಾತು ಹೇಳಿದ್ರು, ಕುರಾನ್ನಲ್ಲಿ ಬರೋದು. ನಮ್ಮ ಜಾಣಗೆರೆ ವೆಂಕಟರಾಮಯ್ಯ ಅವ್ರದ್ದೊಂದು ಜಲಯುದ್ಧ ಅಂತ ಒಂದು ಕಾದಂಬರಿ ಬರೆದೆ, ಅದ್ರೊಳಗೆ ಅದನ್ನ ಉಲ್ಲೇಖಿಸ್ತಾರೆ. ಏನು ಅಂತಂದ್ರೆ, ಕುರಾನ್ನಲ್ಲಿ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತಂದ್ರೆ, ನೀನು ಯಾರಿಂದಲಾದರೂ ಕೆಲಸ ಮಾಡಿಸಿಕೊಂಡರೆ ಅವರ ಹಣೆಯ ಬೆವರು ಆರುವ ಮುನ್ನ ಅವರ ಕೂಲಿಯನ್ನು ಕೊಡತಕ್ಕದ್ದು. ಭಗವದ್ಗೀತೆಗೆ ಬನ್ನಿ, ಈಗ ಸ್ವಲ್ಪ ಭಗವದ್ಗೀತೆಗೆ ಬನ್ನಿ ಸ್ವಾಮಿ. ಅದು ಬಹಳ ಪವಿತ್ರವಾದ ಗ್ರಂಥ ಅಲ್ವಾ, ಶ್ರೇಷ್ಠ ಅಲ್ವಾ, ನಾವೆಲ್ಲ ಹೆಮ್ಮೆ ಪಡಬೇಕಲ್ವಾ. ಅದರಲ್ಲೊಂದು ಮಾತು ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚಿನಂ. ಏನಿದ್ರರ್ಥ? ಕರ್ಮಣ್ಯೇ ವಾಧಿಕಾರಸ್ತೆ, ಕೆಲಸ ಮಾಡಕ್ಕಷ್ಟೇ ನಿನಗೆ ಅಧಿಕಾರ, ಮಾ ಫಲೇಶು ಕದಾಚಿನಂ, ಅದರ ಫಲಾಫಲಗಳೆಲ್ಲವೂ ನನ್ನದು. ದುಡಿಯೋದು ನೀನು, ಕೂಲಿ ತಗೊಳ್ಳೋದು ನಾನು, ನಿನ್ನ ಕೈಲಿ ಕೆಲಸ ಮಾಡಿಸೋದು, ಅದರ ಸವಲತ್ತುಗಳನ್ನೆಲ್ಲ ನಾನು ಪಡೆಯೋದು. ಯಾವ ಧರ್ಮ ಸ್ವಾರ್ಥದಿಂದ ಕೂಡಿರುತ್ತೋ, ಯಾವ ಧರ್ಮ ಮನುಷ್ಯ ಹಿತಕ್ಕೆ ಮಾರಕವಾಗಿರುತ್ತೋ ಅಂಥ ಧರ್ಮಗಳನ್ನ ನಾವು ಒಪ್ಪಕ್ಕೆ ಸಾಧ್ಯ ಆಗುತ್ತಾ? ನಾನು ಒಬ್ಬ ಆಸ್ತಿಕ, ಇಲ್ಲಿ ಬಹಳ ಜನ, ನಾನೊಬ್ಬ ನಾಸ್ತಿಕ, ಇಲ್ಲಿ ಬಹಳ ಜನ ಆಸ್ತಿಕ ಮಹಾಶಯರು ಇದ್ದೀರಿ. ಆದರೆ ನಾನು ಆಸ್ತಿಕ ಅಂತಂದ್ರೆ, ನಾಸ್ತಿಕ ಅಂತಂದ್ರೆ ಸಂಪೂರ್ಣವಾಗಿ ದೇವರನ್ನು ತಿರಸ್ಕರಿಸಿರೋನಲ್ಲ, ದೇವರನ್ನ ಹುಡುಕಾಟದಲ್ಲಿರುವಂಥವನು ನಾನು. ಇವತ್ತಿಗೂ ಹುಡುಕ್ತಾ ಇದ್ದೀನಿ. ಬುದ್ಧ ಹೇಳಿದ್ದ ಆಲೋಚನೆಯ ಹಿನ್ನೆಲೆಯಲ್ಲಿ ಹುಡುಕ್ತಾ ಇದ್ದೀನಿ, ಪೈಗಂಬರ್ ಹೇಳಿದ ಆಲೋಚನೆಯಲ್ಲಿ ಹುಡುಕ್ತಾ ಇದ್ದೀನಿ. ಅದಕ್ಕೆ ಬಸವಾದಿ ಶರಣರು ಪರ್ಯಾಯವಾದ ದೈವಗಳನ್ನು ತೋರಿಸಿದ್ರು. ನೀನು ನಂಬಿದ ದೈವವೇ ನಿನಗೆ ದೈವ ಹೊರತು ಲೋಕದಲ್ಲಿ ಸ್ಥಾಪಿತವಾದ ದೈವಗಳು ದೈವಗಳಲ್ಲ.
ಯಾಕೆ ಅವರು ಇಷ್ಟಲಿಂಗ ಪರಿಕಲ್ಪನೆ ಇರ್ಬೋದು, ಇಷ್ಟದೈವ ಪರಿಕಲ್ಪನೆ ಇರ್ಬೋದು. ಕುವೆಂಪು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬಿಡ್ತಾರೆ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಕುವೆಂಪು ಹೇಳಿರೋ ದೇವ್ರನ್ನ ದೇವರಲ್ಲ ಅಂತ ಹೇಳಕ್ಕೆ ಹಿಂದೂಗಳಿಗೂ ಸಾಧ್ಯ ಇಲ್ಲ, ಮುಸಲ್ಮಾನರಿಗೂ ಸಾಧ್ಯ ಇಲ್ಲ, ಕ್ರೈಸ್ತರಿಗೂ ಸಾಧ್ಯ ಇಲ್ಲ. ಬ್ರಾಹ್ಮಣರು ಅದನ್ನ ದೇವರು ಅಂತಾರೆ, ಒಕ್ಕಲಿಗರು ಅಂತಾರೆ, ಲಿಂಗಾಯತರು ಎಲ್ರಿಗೂ ದೇವರು. ಅದು ಗಂಡಸರಿಗೂ ದೇವರು, ಹೆಂಗಸರಿಗೂ ದೇವರು, ಅದು ಮಕ್ಕಳಿಗೂ ದೇವರು, ದೊಡ್ಡವ್ರಿಗೂ ದೇವರು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಸತ್ತ ಕಲ್ಲುಗಳ ಮುಂದೆ ಹತ್ತು ಕರೆದುದು ಸಾಕು, ಜೀವದಾತೆಯನಿಂದು ಕೂಗಬೇಕು. ನೂರು ದೇವರುಗಳನ್ನೆಲ್ಲ ನೂಕಾಚೆ ದೂರ. ಇರೋ ನೂರಾರು ದೇವರುಗಳನ್ನ ಪೂಜೆ ಮಾಡ್ತಿರಲ್ಲೇ, ತಳ್ರಯ್ಯ ಆಚೆಗೆ, ಆ ಸತ್ತೋಗಿರೋ ಕಲ್ಲೆದುರುಗಡೆ ಯಾಕ್ರಯ್ಯ ಸುಮ್ಮನೆ ದೇವರೇ ಕಾಪಾಡು ದೇವರೇ ಕಾಪಾಡು ಅಂತ ಕೂತ್ಕೊಳ್ತೀರಿ. ನಮ್ಮ ಜನ ಎಂಥ ಮೆಂಟಾಲಿಟಿ ಅಂದರೆ, ಪೂಜೆ ಮಾಡಕ್ಕೆ ಏನಾದರೂ ಒಂದು ಬೇಕೇ ಬೇಕು, ಏನಾದರೂ ಒಂದು ಬೇಕು. ಈಗ ಯಾರೋ ಕೇಳಿರ್ತಾರೆ ಅಂತ ಕಾಣುತ್ತೆ ಕುವೆಂಪುಗೆ ಕನಸಿನಲ್ಲೋ ಎಲ್ಲೋ, ಏನು ಸ್ವಾಮಿ ಇರೋ ನೂರು ದೇವ್ರುಗಳನ್ನೆಲ್ಲ ನಾವು ನೂರಲ್ಲ ಇದ್ದಿದ್ದ ದೇವರು ಮೂವತ್ತ್ಮೂರು ಕೋಟಿ. ಸ್ವಾತಂತ್ರ್ಯ ಬಂದಾಗ ನಮ್ಮ ಜನಸಂಖ್ಯೆ ಎಷ್ಟಿತ್ತೋ ಅಷ್ಟೇ ಜನಸಂಖ್ಯೆ ನಮ್ಮ ದೇವತೆಗಳದು ಇತ್ತು. ಈಗ ನಾವು ನೂರ ನಲವತ್ತಾಗಿದೆಯೋ ಅವ್ರದ್ದು ಎಷ್ಟಾಗಿದೆಯೋ ಗೊತ್ತಿಲ್ಲ, ಒಂದು ಸೆನ್ಸಸ್ ಆಗಬೇಕಾಗಿದೆ ಅಲ್ಲೂ. ಸೊ ಹೀಗೆ ನೂರು ನೂರು ದೇವ್ರುಗಳನ್ನೆಲ್ಲ ಆಚೆಗೆ ತಳ್ಳಿದ್ರೆ ಪೂಜೆ ಮಾಡಕ್ ದೇವ್ರು ಬೇಡವ ಅಂದಾಗ ಎಷ್ಟು ಚೆನ್ನಾಗಿ ತೋರಿಸ್ತಾರೆ ಕುವೆಂಪು ಅಂದ್ರೆ, ನೂರು ದೇವರುಗಳನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ನಮಗೆಂದು ಪೂಜಿಸುವ ಭಾರ. ದೇಶವನ್ನೇ ದೇವರು ಅಂತ ತೋರಿಸಿದ ಕವೀರಿ. ಮುಸಲ್ಮಾನರಿಗೆ ಈ ದೇಶ ದೇವರಲ್ವಾ? ಕ್ರೈಸ್ತರಿಗೆ ಈ ದೇಶ ದೇವರಲ್ವಾ? ಬ್ರಾಹ್ಮಣರಿಗೆ ಈ ದೇಶ ದೇವರಲ್ವಾ? ಲಿಂಗಾಯತರಿಗೆ ದೇವರಲ್ವಾ? ಒಕ್ಕಲಿಗೆ ದೇವರಲ್ವಾ? ದಲಿತರಿಗೆ ದೇವರಲ್ವಾ? ಈ ದೇಶವನ್ನ ದೇವರು ಅಂತ ಆ ಎತ್ತರಕ್ಕೆ ತಗೊಂಡೋಗುವಂಥದ್ದು ಇದೆಯಲ್ಲ, ಅದು ನಿಜವಾದ ವಿವೇಕ. ಪಂಪ ಒಂದು ಮಾತು ಹೇಳ್ತೇನೆ, ಅರಿವಂ ಪೊಸಯಿಸುವುದೇ ಧರ್ಮಂ ಅಂತ ಹೇಳಿ. ಯಾವುದೇ ಧರ್ಮ ಜಡವಾಗತಕ್ಕದ್ದಲ್ಲ, ಅದು ನಿತ್ಯವೂ ಹೊಸತಾಗಬೇಕು. ಅರಿವಂ ಪೊಸಯಿಸುವುದು, ನಿನ್ನ ತಿಳುವಳಿಕೆಯನ್ನ ಅರಿವನ್ನ ಹೊಸದಾಗಿ ನವೀಕರಿಸುವುದಿದೆಯಲ್ಲ, ಅದು ನಿಜವಾದ ಧರ್ಮ. ಕನ್ನಡದ ಈ ಧರ್ಮಗಳಿದಾವಲ್ಲ, ಇವೆಲ್ಲವೂ ನಿತ್ಯವೂ ಅರಿವನ್ನ ಪೊಸಯಿಸುವ ಕೆಲಸವನ್ನ ಮಾಡ್ತಾ ಇದ್ದಾವೆ. ನಾವು ದೇವರ ಹೆಸರಿನಲ್ಲಿ ವಂಚನೆ ಮಾಡುವವರ ವಿರುದ್ಧ ಯೋಚನೆ ಮಾಡಬೇಕಾಗಿದೆ. ದಯವೇ ಧರ್ಮದ ಮೂಲ ಅನ್ನೋದು ಕನ್ನಡಿಗರ ಬಹುದೊಡ್ಡ ಬಸವತಾತ್ವಿಕತೆ ಇದು. ದಯವೇ ಧರ್ಮ, ದಯವಿಲ್ಲದ ಧರ್ಮ ಅದು ಯಾವುದಯ್ಯ ಅನ್ನೋ ಪ್ರಶ್ನೆ ನಮ್ಮ ಎದುರುಗಡೆ ಸ್ಪಷ್ಟವಾಗಿದೆ. ಅರಿವನ್ನ ಮತ್ತೆ ಮತ್ತೆ ವಿಸ್ತರಿಸುವ, ಪೊಸಯಿಸುವ ಹೊಸ ನಡೆಯ ಕಡೆಗೆ ಹೋಗಬೇಕಾದ್ದು ಎಲ್ಲರ ಕರ್ತವ್ಯ ಆಗಿದೆ. ಇವತ್ತು ನನ್ನನ್ನು ಇಲ್ಲಿ ಕರೆಸಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಈ ಸಂಸ್ಥೆಗೆ, ಜಮಾತೆ ಇಸ್ಲಾಂ ಸಂಸ್ಥೆಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಮೊನ್ನೆ ನಮ್ಮ ಉಡುಪಿಯ ಅವ್ರ ಹೆಸರೇ ಬರ್ತೋಗುತ್ತೆ, ಅಕ್ಬರ್ ಅಲಿ ಅವರು ಮತ್ತು ಮೊಹಮ್ಮದ್ ಪೀರ್ ಇವರೆಲ್ಲ ಬಂದು ನನ್ನನ್ನು ಭಾಳ ಪ್ರೀತಿಯಿಂದ ಕರೆದ್ರು. ನಂಗೆ ತುಂಬ ಸಂತೋಷ ಆಗಿದೆ. ಮತ್ತೆ ಮತ್ತೆ ನಿಮ್ಮಲ್ಲಿ ಮ ಅದರಲ್ಲೂ ನನ್ನ ಮುಸಲ್ಮಾನ್ ಬಾಂಧವರಲ್ಲಿ ಒಂದು ಮನವಿ ಮಾಡ್ತೀನಿ ಕೊನೆಯದಾಗಿ, ಏನು ಅಂದರೆ, ನಿಮ್ಮ ಬಗ್ಗೆ ಬಂದಿರುವ ಶಂಕೆಗಳಿದಾವಲ್ಲ, ಈ ಶಂಕೆಗಳು ಸಕಾರಣವಲ್ಲ, ದುಷ್ಟ ಕಾರಣದಿಂದ ಬಂದಿರೋ ಶಂಕೆಗಳು. ನಮ್ಮ ಜನ ಯಾವತ್ತಿಗೂ ಇನ್ನೊಬ್ಬನನ್ನು ಸಂಶಯಿಸುವುದಿಲ್ಲ. ಕನ್ನಡದ ಪರಂಪರೆ ಇನ್ನೊಬ್ಬನ ಪ್ರೀತಿಸು ಅಂತ ಹೇಳ್ಕೊಟ್ಟಿದೆ. ಕವಿರಾಜ ಮಾರ್ಗದಲ್ಲಿ ಶುರುವಾಗುತ್ತದು, ಅದೆಲ್ಲ ಹೇಳಕ್ ಹೋಗಲ್ಲ ಈಗ ನಿಮಗೆ. ಇನ್ನೊಬ್ಬನ ಪ್ರೀತಿಸು ಅಂತ ಹೇಳುತ್ತೆ ಹೊರತು ಇನ್ನೊಬ್ಬನ ಅನುಮಾನ ಪಡು ಅಂತ ಹೇಳಲ್ಲ. ಇವತ್ತು ಯಾರೋ ನಮ್ಮ ಜನರಲ್ಲಿ ಅನುಮಾನವನ್ನು ತುಂಬಿದ್ದಾರೆ, ಆ ಅನುಮಾನವನ್ನು ಬಗೆಹರಿಸಬೇಕಾಗಿರುವ ಕೆಲಸ. ಯಾರೋ ನನ್ನನ್ನು ಕಳ್ಳ ಅಥವಾ ವಂಚಕ, ನೀಚ, ದುಷ್ಟ ಅಂತಿದ್ರೆ ನಾನು ಕಳ್ಳ ಅಲ್ಲಯ್ಯ, ನಾನು ನೀಚ ಅಲ್ಲಯ್ಯ, ನಾನು ನಿನ್ನಂತೆ ಮನುಷ್ಯ ಅಂತ ತೋರಿಸ್ಬೇಕಾದ್ರೆ ನಾನು ಅವನನ್ನು ಹತ್ರ ಸೇರಿಸ್ಕೋಬೇಕಾಗಿದೆ. ಅವ್ರು ಸೇರಿಸ್ತಾರಲ್ಲ ಸ್ವಾಮಿ ದಿನ, ಆ ರೀತಿ ನಾವು ಸೇರಿಸ್ಬೇಕಲ್ವಾ? ನಿಮ್ಮ ಮನೆಗಳಿಗೆ ಕರೆದು ಬಿರಿಯಾನಿನೇ ಕೊಡಬೇಕು ಅಂತ ಏನಿಲ್ಲ, ಅರ್ಧ ಲೋಟ ಚಹಾ ಕೊಡಿ. ಅರ್ಧ ಲೋಟ ಚಹಾ ಕೊಟ್ಟು ನೋಡಿ ನಮ್ಮ ಮನೆ ಒಳಗೆ ಎಲ್ಲಿದೆ, ನಮ್ಮ ಮಸೀದಿ ಒಳಗೆ ಯಾವ ಬಾಂಬಿದೆ, ನಮ್ಮ ಇದ್ರೊಳಗೆ ಏನಿದೆ, ಬಾರಪ್ಪ ನಾನೂ ನಿನ್ನಂಗೆ ಒಬ್ಬ ಬಡವ, ನಾನೂ ನಿನ್ನಂಗೆ ಒಬ್ಬ ಶ್ರಮಜೀವಿ, ನಾನೂ ಈ ದೇಶದಲ್ಲಿ ಹುಟ್ಟಿರುವ ಭಾರತೀಯ ಪ್ರಜೆ, ನನ್ನಲ್ಲಿ ಯಾವ ಶಂಕೆಯನ್ನು ನೀನು ಇಟ್ಟುಕೊಳ್ಳುವ ಅಗತ್ಯ ಇಲ್ಲ ಅನ್ನುವಂಥ ಒಂದು ಬಹಳ ದೊಡ್ಡ ವಿವೇಕವನ್ನು ನಮ್ಮ ಜನರಿಗೆ ನೀವು ತಿಳಿಸಬೇಕಾಗಿದೆ. ಆ ಮೂಲಕ ಈ ದೇಶದ ಸೌಹಾರ್ದತೆಯನ್ನು ನಾವು ಕಾಪಾಡಬೇಕಾಗಿದೆ. ಧರ್ಮ ಅಂದರೆ ಮನುಷ್ಯ ಸಂಬಂಧವೇ ಹೊರತು ಅದಕ್ಕಿಂತ ಮೀರಿದ್ದು ಬೇರೆ ಯಾವುದೂ ಇಲ್ಲ. ಇವತ್ತು ಭಾಗವಹಿಸಿದ್ದು ನನಗೆ ಬಹಳ ಸಂತೋಷ ತಂದಿದೆ. ಎಲ್ರಿಗೂ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.